ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ 33ನೆಯ ದಿನ. ಪ್ರಿಯ ಮಕ್ಕಳೇ, ನೀವು ಪ್ರತಿಷ್ಠಾಪನೆ ಮಾಡುವ ಮೊದಲು, ಒಂದು ಮಾತನ್ನು ಆಡುವ ಮೊದಲು ನಿಮ್ಮ ಆಂತರಿಕ ಉದ್ದೇಶ ಏನಾಗಿದೆ ಎಂದು ಪರಿಶೋಧಿಸಿರಿ. ಈ ಹೃದಯಗಳ ಪರಸ್ಪರ ಐಕ್ಯತೆ ಸ್ನೇಹದ ಶುದ್ಧವಾದ ಕಾಣಿಕೆಯಾಗಿದೆ. ಈ ಉದ್ದೇಶ ಅಲ್ಲ ಎಂದು ತೋಚುವುದಾದರೆ ಅಲ್ಲಿಗೆ ನಿಲ್ಲಿಸಿ ಪುನಃ ಎಲ್ಲ ಜೀರ್ಣಿಸಿಕೊಂಡು ನಿಷ್ಕಳಂಕ ಹೃದಯಕ್ಕಾಗಿ ಇರುವ ಸ್ನೇಹದಿಂದ ತುಂಬಿದ ನಂತರ ಆರಂಭಿಸಿರಿ. ತಾಯಿಯೇ, ನಮ್ಮ ಪ್ರತಿಷ್ಠಾಪನೆ ನಿಮ್ಮಲ್ಲಿರುವ ಪ್ರೀತಿಗಾಗಿ ಮಾತ್ರವಲ್ಲವೇ? ಇದು ಸತ್ಯದ ಪ್ರತಿಷ್ಠಾಪನೆಯ ಒಂದು ಪ್ರವೃತ್ತಿಯಾಗಿದೆ. ನಿಮಗಾಗಿ ಇರುವ ನನ್ನ ಸ್ನೇಹದಿಂದ ತಾಯಿಗೆ ನನ್ನಲ್ಲಿರುವ ಪ್ರೀತಿಯ ನಿಮಿತ್ತ ಪೂರ್ಣವಾಗಿ ಬಿಟ್ಟುಕೊಡುವ ಹೃದಯಗಳ ಅದಲು ಬದಲಿಕೆಗೆ ಆಗಿದೆ. ತಾಯಿಯೇ, ನಾನಿದನ್ನು ಅರ್ಥೈಸಿಕೊಳ್ಳುತ್ತಿದ್ದೇನೆ. ಇದೇ ನಿಮ್ಮ ಹೃದಯದ ಮಧ್ಯದಲ್ಲಿ ಮೊಳಕೆ ಹುಟ್ಟಿ ಬರುವ ಒಂದೊಂದು ಆತ್ಮವನ್ನು ಪುತ್ರನ ದಾರಿಗೆ ನಡೆಸಲು ನನಗೆ ಸಾಧ್ಯವಾಗುತ್ತದೆ. ತಾಯೇ, ಈ ಕಾರಣಕ್ಕಾಗಿ ಮಾತ್ರವೇ ಆತ್ಮವು ನಿಮ್ಮ ಬಳಿಗೆ ಬರಬೇಕಾಗಿದೆ ಎಂದು ಆಗ್ರಹಿಸುವುದು. ಅದೇ ಮಕ್ಕಳೇ, ಪ್ರತಿಷ್ಠಾಪನೆ ಮಾಡಲಿರುವ ಒಂದೊಂದು ಆತ್ಮವನ್ನು ಇನ್ನು ಮುಂದೆ ಸಿದ್ಧಪಡಿಸುವ ಕಾರ್ಯ ನಾನು ಆರಂಭಿಸಿದ್ದೇನೆ. ನಿರ್ದೇಶನ. ನಿಷ್ಕಳಂಕ ಹೃದಯದ ಪ್ರತಿಷ್ಠಾಪನೆಯ ಉದ್ದೇಶ ಒಂದೊಂದು ಆತ್ಮಗಳನ್ನು ದೇವರ ಮುಂದೆ ಪಾಪವಿಲ್ಲದ ಪೂರ್ವ ಅವಸ್ಥೆಯಲ್ಲಿಗೆ ತರುವುದಾಗಿದೆ. ಆದ್ದರಿಂದ ಪ್ರತಿಷ್ಠಾಪನೆ ಮಾಡುವಾಗ ಈ ಉದ್ದೇಶ ತಿಳಿದ ನಂತರವೇ ಇದನ್ನು ಮಾಡಬೇಕು. ಪಿತನಾದ ದೇವರು ತನ್ನ ಪುತ್ರನನ್ನು ಭೂಮಿಗೆ ಕಳಿಸಿದ ಉದ್ದೇಶ ಎಲ್ಲ ಆತ್ಮಗಳನ್ನು ಅವರ ಪೂರ್ಣ ಅವಸ್ಥೆಗೆ ಹಿಂದಿರುಗಿ ತರಲು ಆಗಿದೆ. ಆದುದರಿಂದ ಒಂದೊಂದು ಪ್ರವೃತ್ತಿಯನ್ನು ಇದೇ ಲಕ್ಷ್ಯದಿಂದ ಮಾಡಲು ಸಿದ್ಧರಾಗಬೇಕು. ಆದ್ದರಿಂದ ಪ್ರತಿಷ್ಠಾಪನೆಯಲ್ಲಿ ಎಲ್ಲ ರಕ್ಷಾಕರವಾದ ಕೃಪೆಗಳು, ಯೋಗ್ಯತೆಗಳು ಪರಿಶುದ್ಧ ಮರಿಯಮ್ಮನವರ ಮೂಲಕ ಲಭಿಸುತ್ತದೆ. ದೇವರ ಮುಂದೆ ಸಮರ್ಪಿಸಿಕೊಂಡ ಸಂರಕ್ಷಕಿ ಎನ್ನುವ ನೆಲೆಯಲ್ಲಿ ತಾಯಿಯ ಪಾಲುದಾರಿಕೆ ಪೂರ್ತೀಕರಿಸಲು ಯೇಸುವಿನೊಂದಿಗೆ ಸೇರಿ ಅಲ್ಲಿನ ರಕ್ಷಾಕರವಾದ ಗುಣಗಳನ್ನು ಪ್ರತಿಷ್ಠಾಪನೆಯ ಮೂಲಕ ಅವರ ಪೂರ್ಣ ರೂಪದಲ್ಲಿ ತಲುಪಿಸಲು ತಾಯಿಗೆ ಒಂದು ಅವಕಾಶವಾಗಿದೆ. ಮಾರ್ಗದರ್ಶನ. ದೇವರನ್ನು ಮಾತ್ರವೇ ಸಂತೋಷಪಡಿಸಲು ನಾವು ಮಾಡುವ ಒಂದೊಂದು ಪ್ರವೃತ್ತಿಗಳು ಇದಕ್ಕಾಗಿ ಒಂದು ಕಾರ್ಯ ಮಾಡುವಾಗ ಅದು ವಿಜಯಕರ ಅಲ್ಲವೆಂದು ಎನಿಸಿದರೂ ಅಸ್ವಸ್ಥಗೊಳ್ಳದೆ ಶಾಂತಚಿತ್ತರಾಗಿ ಲಕ್ಷ್ಯ ಪೂರ್ತೀಕರಿಸುವ ಮನೋಭಾವದಲ್ಲಿ ಮುಂದೆ ಹೋಗಬೇಕು. ಎರಡನೆಯದಾಗಿ, ಬೇರೆಯವರು ಒಳ್ಳೆಯದನ್ನು ಮಾಡುವುದರ ಕುರಿತು ಸಂತೋಷಪಡಿಸಿರಿ. ಅದನ್ನು ನಾವು ಮಾಡಿರುವುದೆಂದು ಭಾವಿಸಿರಿ.
ದೇವರ ಇಷ್ಟವನ್ನು ಮಾತ್ರ ಹುಡುಕುವ ಒಂದು ಆತ್ಮವು ಒಳಿತನ್ನು ಬೇರೆಯವರು ಮಾಡಿದಾರೋ ಅಥವಾ ಸ್ವತಃ ಮಾಡಿದ್ದೇವೋ ಎಂಬುದಾಗಿ ಅನ್ವೇಷಣೆ ಮಾಡುವುದಿಲ್ಲ. ಮೂರನೆಯದಾಗಿ, ಮತ್ತೊಬ್ಬರಿಗಿಂತಲೂ ತುಂಬ ಕಾರ್ಯಗಳನ್ನು ವಹಿಸಿಕೊಡಬೇಕೆಂದು ಆಗ್ರಹಿಸದೆ ವಹಿಸಿದ ಕಾರ್ಯಗಳನ್ನು ಮಾಡುವುದು. ನಾಲ್ಕನೆಯದಾಗಿ, ನಮ್ಮ ಒಳಿತಿನ ಕಾರ್ಯಗಳಿಗೆ ಒಂದು ವಂದನೆಯನ್ನು ಮತ್ತು ಅಂಗೀಕಾರವನ್ನು ಬಯಸದೆ ಅವಮಾನವಾದರೂ ಕೂಡ ಅಸ್ವಸ್ಥರಾಗದೆ ದೇವರಿಗೆ ವಂದನೆಯನ್ನು ಸ್ತುತಿಯನ್ನು ಸಲ್ಲಿಸುವುದು. ಐದನೆಯದಾಗಿ, ನಿಮಗೆ ವಹಿಸಿದ ಕಾರ್ಯಗಳನ್ನು ಮತ್ತೊಬ್ಬರಿಗೆ ವಹಿಸಿಕೊಡುವಾಗ ಸ್ವಂತ ಸಮಾಧಾನ ನಷ್ಟವಾಗದೆ ಸ್ವಸ್ಥಚಿತ್ತರಾಗಿರಿ. ಅದರ ಮುಖಾಂತರ ನೀವು ದೇವರಿಗೆ ಮಹತ್ವವನ್ನು ಸಲ್ಲಿಸುವಿರಿ. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ನನ್ನ ಎಲ್ಲ ಪ್ರವೃತ್ತಿಗಳಲ್ಲಿಯೂ ಸಮಾಧಾನವೂ ಸ್ವಸ್ಥತೆಯೂ ಕಂಡುಕೊಳ್ಳಲು ಪ್ರತಿಷ್ಠಾಪನೆಯ ಮುಖಾಂತರ ನನಗೆ ಸಹಾಯ ಮಾಡಿರಿ. ಅದರ ಫಲಗಳಲ್ಲಿ ನನ್ನ ಇಷ್ಟಗಳು ಮೋಡದ ಹಾಗೆ ಅಡ್ಡಿಯನ್ನು ತರದಿರಲಿ. ನನ್ನ ಜವಾಬ್ದಾರಿಗಳು ನನ್ನ ಇಷ್ಟವನ್ನು ನೋಡಿಕೊಳ್ಳದೆ ನಿಮ್ಮ ಸುನಿಶ್ಚಿತ ವಿಜಯಕ್ಕಾಗಿ ಪೂರ್ತೀಕರಣ ಕಲಿಸಲು ನಾನು ಪ್ರಾರ್ಥಿಸುತ್ತಿದ್ದೇನೆ. ನನ್ನ ಲಕ್ಷ್ಯಕ್ಕೆ ತಲುಪುವ ಕೃಪೆ ನನ್ನ ಆತ್ಮಕ್ಕೆ ನೀಡಿರಿ. ಯೇಸುವಿನ ಸ್ನೇಹದ ನಿಮಿತ್ತ ಅದನ್ನು ಪೂರ್ತೀಕರಿಸಲು ನನಗೆ ಸಹಾಯ ಮಾಡಿರಿ. ಪ್ರತಿಷ್ಠಾಪನೆಯಲ್ಲಿ ನನ್ನ ಇಗೋ ನಾನು ಸಿದ್ಧನಿದ್ದೇನೆ ಎನ್ನುವ ವಿಶ್ವಾಸದ ಸಮರ್ಪಣೆಗೆ ದೇವರು ನಾನು ಏನಾಗಬೇಕೆಂದು ಆಗ್ರಹಿಸುತ್ತಾರೋ ಅದಕ್ಕಾಗಿ ಪೂರ್ವಕಾಲವು, ವರ್ತಮಾನ ಕಾಲವು, ಭವಿಷ್ಯತ್ ಕಾಲವು, ಸಂತೋಷವು, ದುಃಖಗಳು, ಪ್ರಾರ್ಥನೆಗಳು, ಬಲಿಗಳು, ನನಗಿರುವುದೆಲ್ಲವೂ ನಾನು ಸಮರ್ಪಿಸುತ್ತಿದ್ದೇನೆ. ವಚನ. ಸಂತ ಪೌಲನು ರೋಮನರಿಗೆ ಬರೆದ ಪತ್ರ 8ನೇ ಅಧ್ಯಾಯ 28ನೇ ವಾಕ್ಯ. ದೇವರನ್ನು ಪ್ರೀತಿಸುವವರಿಗೂ ದೇವರ ಸಂಕಲ್ಪದ ಮೇರೆಗೆ ಕರೆ ಹೊಂದಿದವರಿಗೂ ಸಕಲವೂ ಹಿತಕರವಾಗಿ ಪರಿಣಮಿಸುವುದು. ಇದನ್ನು ನಾವು ಚೆನ್ನಾಗಿ ಅರಿತಿದ್ದೇವೆ. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.